Guys, welcome back to my channel. ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಇವತ್ತು ನಾನು ಬೆಳ್ಳಿಯ ಒಡವೆಗಳನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಗುಂಡಿನ ಮಣಿಹಾರ, ಹಾಗೆಯೇ ಮಾಂಗಲ್ಯ ಚೈನು, ಕಿವಿಯ ಓಲೆ, ನೆಕ್ಲೆಸ್ಗಳು, ಹಾಗೆಯೇ ಮುತ್ತಿನ ಹಾರಗಳು, ಹಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಗಳನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ಶಾಪ್ ಇರುವಂಥದ್ದು ಮಲ್ಲೇಶ್ವರಂ 11th cross ಬ್ಯಾಂಗ್ಳೂರಲ್ಲಿ ಇರುವಂಥದ್ದು ಸ್ನೇಹಿತರೆ. ಸೊ ನಿಮಗೇನಾದ್ರು ಜ್ಯುವೆಲರಿಗಳು ಇಷ್ಟ ಆದರೆ ನೀವು ವಾಟ್ಸಪ್ ಮುಖಾಂತರ ಆರ್ಡ್ರನ್ನು ಕೊಡ್ಬೋದು, ಅಥವಾ ಡೈರೆಕ್ಟಾಗಿ ಹೋಗಿ ಶಾಪ್ನ ವಿಸಿಟ್ ಮಾಡಿ ಪರ್ಚೇಸ್ ಕೂಡ ಮಾಡ್ಬೋದು, ಅಥವಾ ನಿಮಗೆ ಇಷ್ಟವಾದ ಜ್ಯುವೆಲರಿಯ ಡಿಸೈನ್ನ ಮಾಡಿಸ್ಕೊಂಡು ಮಾಡ್ಬೋದು. ಜೊತೆಗೆ ಇಲ್ಲಿ ಏನಂದರೆ 92.5ಅಲ್ಲಿ ಸಿಗುವಂಥ silver ಜ್ಯುವೆಲರಿಗಳು ಸ್ನೇಹಿತರೆ. ನಾನು ವಿಡಿಯೋನ ಹಾಕಿದಾಗ ತುಂಬ ಜನ ಕೇಳ್ತಾ ಇದ್ರಿ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ. ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳಿದ್ದೀನಿ. ಹಾಗೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ನಾನು ಮೊದಲನೇದಾಗಿ ತೋರಿಸ್ತಾ ಇರುವಂಥದ್ದು ಮೂರು ಎಳೆಯಲ್ಲಿರುವಂಥ ಗುಂಡಿನ ಹಾರ ನೋಡ್ಬೋದು. ಇದಕ್ಕೆ ತುಂಬ ಟ್ರೆಡಿಷ್ನಲ್ ಇರುವಂತಹ ಒಂದು ಲಾಂಗ್ ಹಾರ ಜ್ಯುವೆಲರಿ ಅಂತಲೇ ಹೇಳ್ಬೋದು. ಈಗ ಎಲ್ಲರ ಹತ್ರನೂ ಈ ಥರ ಗುಂಡಿನ ಮಣಿ ಹಾರ ಇದ್ದೇ ಇರುತ್ತೆ, ನೀವು ನೋಡ್ಬೋದು. ತುಂಬ ಚೆನ್ನಾಗಿದೆ. ಇದಕ್ಕೆ ಮಧ್ಯದಲ್ಲಿ ಒಂದು ಪೆಂಡೆಂಟ್ ಕೂಡ ಬಂದಿದೆ. ಈ ಪೆಂಡೆಂಟಲ್ಲಿ ಫ್ಲವರ್ ಡಿಸೈನ್ ಇದೆ. ಕೆಳಭಾಗದಲ್ಲಿ ನೋಡ್ತಾ ಇರ್ಬೋದು ಗೋಲ್ಡನ್ ಬೀಡ್ಸ್ಗಳು ಕೂಡ ಇರುವಂಥದ್ದು. ಇದರಲ್ಲಿ ನಿಮಗೆ 92.5 ಅಂತ ಹೇಳ್ಬಿಟ್ಟು ಏನು 916 ಚಿನ್ನವನ್ನು ತಗೊಂಡಾಗ ಹಾಲ್ಮಾರ್ಕ್ ಇರುತ್ತೋ ಅದೇ ಥರನೇ 92.5 ಅಂತ ಹೇಳ್ಬಿಟ್ಟು ಹಾಲ್ಮಾರ್ಕ್ ಕೂಡ ಇರುತ್ತೆ. ತುಂಬ ಚೆನ್ನಾಗಿದೆ. ಸೊ ಗ್ರ್ಯಾಂಡ್ ಆಗಿ ಕೂಡ ಇದೆ. ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ, ನಾನು ಲಾಂಗ್ ಹಾರ. ಇದು ಕಾಸಿನ ಲಾಂಗ್ ಹಾರ ಕೂಡ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇಲ್ಲಿ silver ನ ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡ್ತಾರೆ ಅಂತ ನೋಡೋದಾದ್ರೆ, ಸೊ ನೀವು ತೊಗೊಳಕ್ಕೆ ಹೋದಾಗ silver ಅವತ್ತಿನ ಪ್ರೈಸ್ ಏನಿರುತ್ತೆ 1 ಗ್ರಾಮಿಗೆ ಅದೇ ಥರವಾಗಿ ಸೊ ವೆಯ್ಟ್ ಚೆಕ್ ಮಾಡ್ತಾರೆ. ಆ ವೆಯ್ಟಲ್ಲಿ ಎಷ್ಟು ಗ್ರಾಮ್ ಇದೆ, ಕೂಲಿ ಹಾಗೆ ವೇಸ್ಟೇಜ್ ಎಷ್ಟು ಬರುತ್ತೆ ನೋಡಿಬಿಟ್ಟು ಸೊ ಅದನ್ನು ಪರ್ಚೇಸ್ ಮಾಡುವಂಥದ್ದು ಸ್ನೇಹಿತರೆ. ಹೇಗೆ ಗೋಲ್ಡ್ ಪರ್ಚೇಸ್ ಮಾಡ್ತೀವಿ ಅದೇ ರೀತಿಯಾಗಿ ನೀವು ರಿಟರ್ನ್ ಕೊಡಬೇಕಾದ್ರೂ ನಿಮ್ಗೆ ಅವತ್ತಿನ ರೇಟ್ ಏನಿದೆ ಅದೇ ರೇಟಲ್ಲಿ ನೀವು ರಿಟರ್ನ್ ಕೂಡ ತೊಗೋಬೋದು. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್. ಈ ನೆಕ್ಲೆಸ್ಸಿನ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ಡಿಫ್ರೆಂಟ್ ಆಗಿದೆ, ವಿತ್ ಇಯರಿಂಗ್ಸ್ ಕೂಡ ಇದೆ. ನಿಮಗೆ ಬೇಕು ಅಂದರೆ ಇಯರಿಂಗ್ಸ್ನ ತೊಗೋಬೋದು. ಬಟ್ ಇಲ್ಲಿ ನಿಮಗೆ ನೆಕ್ಲೆಸ್ನ ನಾನು ತೋರಿಸ್ತಾ ಇರುವಂಥದ್ದು ತುಂಬ ಚೆನ್ನಾಗಿದೆ. ಸೊ ಇದೇ ಡಿಸೈನ್ನ ನೀವು ತಗೋಬೇಕು ಅಂತ ಖಂಡಿತ ಇಲ್ಲ. ನಿಮಗೆ ಇಷ್ಟವಾದ ಡಿಸೈನ್ನ ನೀವು ಆರ್ಡರ್ ಕೊಟ್ಟು ಕೂಡ ಮಾಡಿಸ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ, ನೋಡಲಿಕ್ಕೂ ಕೂಡ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಮುತ್ತಿನ ಹಾರ. ಇದಂತೂ ತುಂಬ ಟೈಮಿಂದ ಇರುವಂತಹ ಒಂದು ಟ್ರೆಡಿಷ್ನಲ್ ಲುಕ್ಕನ್ನು ಕೊಡುವಂತಹ ಮುತ್ತಿನ ಹಾರ ಅಂತಲೇ ಹೇಳ್ಬೋದು. 3 ಲೇಯರ್ಸಲ್ಲಿದೆ. ಮಧ್ಯದಲ್ಲಿ ಪೆಂಡೆಂಟ್ ಬರುತ್ತೆ, ಕೆಳಭಾಗದಲ್ಲಿ ಚಿಕ್ಕ ಚಿಕ್ಕದಾಗಿರುವಂಥ ಬೀಡ್ಸ್ಗಳು ಬಂದಿದೆ. ಲೆಂತ್ ಕೂಡ ನೀವು ನೋಡ್ಬೋದು ತುಂಬ ಉದ್ದನೆಯದಾಗಿದೆ. ಹಾಗೆ ನಿಮಗೆ ಮಧ್ಯದಲ್ಲಿ ಸೊ ಪೆಂಡೆಂಟ್ ರೀತಿ ಇರುವಂಥದ್ದು ತುಂಬ ಚೆನ್ನಾಗಿ ಕಾಣುತ್ತೆ, ಹಾಗೆ ಗ್ರ್ಯಾಂಡ್ ಆಗಿರುತ್ತೆ. ಇದು ಕಲರ್ ಹೋಗೋದಿಲ್ಲ, ಅಥವಾ ನಿಮಗೆ ಕಟ್ಟಾಗತ್ತೆ ಅಂತ ಭಯ ಬೇಡ. ಆ ಥರ ಏನಾದ್ರು ಇದ್ದರೆ ಅವ್ರು ರಿಟರ್ನ್ ಪಾಲಿಸಿ ಕೂಡ ಇರುತ್ತೆ. ಸೊ ಕಲರ್ ಖಂಡಿತ ಹೋಗೋದಿಲ್ಲ. ನಿಮ್ಗೆ ಏನಾದರೂ ಡ್ಯಾಮೇಜ್ ಆದರೆ ಅದು ಕೂಡ ಸಮಸ್ಯೆ ಬಗೆಹರಿಯುತ್ತೆ. ಸೊ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ನೀವು ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇಲ್ಲಿ ನಿಮಗೆ 1 ಆರ್ 2 ಡೇಸಲ್ಲಿ ರಿಪ್ಲೈ ಕೂಡ ಮಾಡ್ತಾರೆ. ನಿಮಗೆ ಇಷ್ಟವಾದ ಡಿಸೈನ್ನ ನೀವು ಒಂದು ಆರ್ಡರ್ ಕೊಟ್ಟು ಕೂಡ ಮಾಡಿಸ್ಕೊಳ್ಬೋದು. ಯಾಕಂದರೆ ತುಂಬ ಜನ ಇಲ್ಲಿ ಆರ್ಡರ್ ಕೊಟ್ಟು ಮಾಡಿಸ್ಕೊತಾರೆ. ಈಗಿನ ಚಿನ್ನದ ರೇಟ್ ಕೂಡ ತುಂಬಾ ದುಬಾರಿಯಾಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸು. ಈ ನೆಕ್ಲೆಸಿನ ಡಿಸೈನ್ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ. ಮಧ್ಯದಲ್ಲಿ ಒಂದು ಪೆಂಡೆಂಟ್ ಬಂದಿದೆ, ಚಿಕ್ಕದಾಗಿರುವಂಥ ಬೀಡ್ಸ್ಗಳು ಕೂಡ ಬಂದಿರುವಂಥದ್ದು. ಈಗಿನ ಚಿನ್ನದ ರೇಟ್ ಅಂತೂ ಒಂದು ಗ್ರಾಮಿಗೆ 7,000 ರುಪೀಸ್ ಇದೆ ಅಂತಲೇ ಹೇಳ್ಬೋದು. ಚಿನ್ನವನ್ನು ತೊಗೊಳ್ಲಿಕ್ಕೆ ತುಂಬ ಕಷ್ಟನೇ ಅಂತಲೇ ಹೇಳ್ಬೋದು. ಈಗ ಒಂದು 10 ಗ್ರಾಮ್ 15 ಗ್ರಾಮ್ ಮಾಡಿಸ್ಕೊಳ್ಲಿಕ್ಕೆ ತುಂಬಾ ಖರ್ಚಾಗತ್ತೆ ಅಂತಲೇ ಹೇಳ್ಬೋದು. ಈಗ ಮದುವೆ ಸೀಸನ್ಗಳಾಗಲಿ ಫಂಕ್ಷನ್ ಸೀಸನ್ಗಳಾಗಲಿ ತುಂಬಾ ಜಾಸ್ತಿ ಇದೆ. ಡೆಫಿನೆಟ್ಲಿ ನೀವು ಇದನ್ನು ಹಾಕೊಂಡಾಗ ಸೇಮ್ ಚಿನ್ನದ ರೀತಿಯಲ್ಲೇ ಕಾಣುತ್ತೆ ಸ್ನೇಹಿತರೆ. ನಾನು ನಿಮಗೆ ಫಸ್ಟು ಸ್ಟಾರ್ಟಿಂಗಲ್ಲಿ ತೋರಿಸ್ದೆ, ವೇರ್ ಮಾಡಿಬಿಟ್ಟು ಎಷ್ಟು ಚೆನ್ನಾಗಿ ಲುಕ್ಕನ್ನು ಕೊಡುತ್ತೆ ನೋಡಿ ಒಮ್ಮೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಒಂದು ಲೇಯರಲ್ಲಿರುವಂಥ ಗುಂಡಿನ ಹಾರ ವಿತ್ ಪೆಂಡೆಂಟ್ ಇದೆ. ಕೆಳಭಾಗದಲ್ಲಿ ನೀವು ನೋಡ್ಬೋದು ಚಿಕ್ಕ ಚಿಕ್ಕದಾಗಿರುವಂಥ ಮುತ್ತಿನ ಬೀಡ್ಸ್ಗಳಿರುವಂಥದ್ದು, ತುಂಬ ಗ್ರ್ಯಾಂಡ್ ಆಗಿದೆ. ಹಾಗೆ ಗುಂಡಿನ ಹಾರ ಲೆಂತ್ ಕೂಡ ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು. ತುಂಬ ಜನಕ್ಕೆ ಸಿಂಪಲ್ ಆಗಿರುವಂಥದ್ದು ಇಷ್ಟ ಆಗುತ್ತೆ ಅನ್ನೋರು ಡೆಫಿನೆಟ್ಲಿ ಈ ಥರ ಬೈ ಮಾಡ್ಬೋದು. ಯಾಕಂದರೆ ಇದು ಸಿಂಪಲ್ ಆಗಿದೆ ಬಟ್ ಗ್ರ್ಯಾಂಡ್ ಆಗಿದೆ. ಸೊ ಸ್ಯಾರಿಗಳ ಜೊತೆಗಂತೂ ಎಕ್ಸ್ಪೆಷಲಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದನ್ನು ನೀವು ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಿದಾಗ ಸೊ ನಿಮಗೆ ಇಷ್ಟ ಆಗಿಲ್ಲ ಅಥವಾ ರಿಟರ್ನ್ ನೀವು ವರ್ಷಗಳ ನಂತರ ರಿಟರ್ನ್ ಕೊಡ್ತೀರಂತ ಅವತ್ತಿನ silver ರೇಟ್ ಏನಿರುತ್ತೋ ಅದೇ ರೇಟಿಗೆ ಅವ್ರು ತಗೊತಾರೆ. ಯಾಕಂದರೆ ಈಗ ನೀವು ಗೋಲ್ಡನ್ನು ಪರ್ಚೇಸ್ ಮಾಡಿದಾಗ ನಿಮ್ಗೆ ಇಷ್ಟ ಆಗಿಲ್ಲ, ಡಿಸೈನ್ ಬೇರೆ ಮಾಡಿಸ್ಬೇಕು ಅಂದಾಗ ನೀವು ಹೇಗೆ ಗೋಲ್ಡ್ ಜ್ಯುವೆಲರಿನ ರಿಟರ್ನ್ ಮಾಡ್ತೀರಾ ಅದೇ ರೀತಿಯಾಗಿ silver ಜ್ಯುವೆಲರಿ ಕೂಡ ಆಲ್ಸೋ. ಯಾಕಂದರೆ ಇದಕ್ಕೆ ಅಷ್ಟು ಗ್ರಾಮ್ಸ್ಗೂ ಕೂಡ ಒಂದು ಬೆಲೆ ಇರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿದ್ದು ಸಿಂಪಲ್ ಆಗಿರುವಂಥ ಒಂದು ನೆಕ್ಲೆಸ್. ಇದು ನೋಡ್ಬೋದು, ಗುಂಡುಗಳ ರೀತಿ ಇರುವಂಥದ್ದು, ತುಂಬ ಚೆನ್ನಾಗಿದೆ. ಮಕ್ಕಳಿಗೂ ಕೂಡ ವೇರ್ ಮಾಡ್ಬೋದು ಅಥವಾ ನಿಮಗೆ ಸಿಂಪಲ್ ಆಗಿರುವಂಥ ನೆಕ್ಲೆಸ್ ಬೇಕು ಅನ್ನೋರು ಡೆಫಿನೆಟ್ಲಿ ವೇರ್ ಮಾಡ್ಬೋದು. ಜೊತೆಗೆ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ ಇದನ್ನು. ಸೊ ತುಂಬ ಚೆನ್ನಾಗಿ ಕಾಣುತ್ತೆ, ಡ್ರೆಸ್ಗಳ ಜೊತೆ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಸಿಂಪಲ್ ಆಗಿರುವಂಥ ಫಂಕ್ಷನ್ಗಳಿಗೆ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಒಂದು ಎಳೆಯಲ್ಲಿರುವಂತಹ ಲಾಂಗ್ ಹಾರ. ಈ ಲಾಂಗ್ ಹಾರವನ್ನು ನೀವು ಗಮನಿಸ್ಬೋದು, ಗುಂಡಿನ ಮಣಿಗಳಿರುವಂಥದ್ದು, ಮಧ್ಯದಲ್ಲಿ ಒಂದೊಂದು ಮುತ್ತಿನ ಮಣಿಗಳು ಕೂಡ ಇದೆ. ಹಾಗೆ ಪೆಂಡೆಂಟ್ನ ನೋಡ್ಬೋದು, ಫ್ಲವರ್ ಡಿಸೈನಲ್ಲಿರುವಂಥ ಪೆಂಡೆಂಟು ಜೊತೆಗೆ ಈ ಪೆಂಡೆಂಟೇ ತುಂಬ ಗ್ರ್ಯಾಂಡ್ ಆಗಿದೆ, ಅಷ್ಟು ಹೆವಿ ಲುಕ್ಕನ್ನು ಕೊಡ್ತಾ ಇದೆ ಪೆಂಡೆಂಟು. ತುಂಬ ಚೆನ್ನಾಗಿ ಕಾಣುತ್ತೆ, ಹಾಗೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಸ್ನೇಹಿತರೆ. ಸೊ ಪೆಂಡೆಂಟ್ ಕೆಳಗಡೆಯಲ್ಲಿ ನಿಮಗೆ ಬೀಡ್ಸ್ಗಳು ಕೂಡ ಬಂದಿರುವಂಥದ್ದು, ತುಂಬಾ ಹೆವಿ ಲುಕ್ಕನ್ನು ಕೊಡುತ್ತೆ.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಲಾಂಗ್ ಹಾರ ವಿತ್ ಪೆಂಡೆಂಟ್. ನೋಡಿ, ಪೆಂಡೆಂಟ್ ತುಂಬ ಚೆನ್ನಾಗಿದೆ. ಸೊ ಕೆಳಭಾಗದಲ್ಲಿ ಗ್ರೀನ್ ಮತ್ತು ಪಿಂಕ್ ಕಲರ್ ಬೀಡ್ಸ್ಗಳು ಬಂದಿರೋದಕ್ಕೆ ನಿಮ್ಮ ಹತ್ರ ಏನಾದರೂ ಈ ಥರ ಜುಮ್ಕಗಳಿದ್ದರೆ ಡೆಫಿನೆಟ್ಲಿ ಮಾಡಿಸ್ಕೊಳ್ಬೋದು ನೀವು. ಈಗ ನೋಡ್ಬೋದು ನೀವು ಗೋಲ್ಡಲ್ಲಿ ಆ್ಯಂಟಿಕ್ ಜ್ಯುವೆಲರಿ ಇದೇ ಥರ ಡಿಸೈನ್ಗಳನ್ನು, ನೆಕ್ಲೆಸ್ಗಳನ್ನು ಸಾಕಷ್ಟು ಜನ ಮಾಡಿಸಿರೋದನ್ನು ನೀವು ಗಮನಿಸಿರ್ತೀರಾ. ಅದೇ ಡಿಸೈನಲ್ಲಿ ಬಂದಿರುವಂತಹ ಲಾಂಗ್ ಹಾರ ಇದು. ನಿಮಗೆ ಇದೇ ಡಿಸೈನ್ನ ತಗೋಬೇಕು ಅಂತ ಇಲ್ಲ, ಸೊ ನಿಮಗೆ ಇಷ್ಟವಾದ ಸರ್ಚ್ ಮಾಡಿ ಕೂಡ ನೀವು ಆರ್ಡರ್ ಮಾಡ್ಬೋದು. ಸೊ ನೆಕ್ಸ್ಟ್ ನಿಮಗೆ ತೋರಿಸ್ತಾ ಇರುವಂಥದ್ದು 3 ಎಳೆಯಲ್ಲಿರುವಂತಹ ಮುತ್ತಿನ ಹಾರ. ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಇದೆ, ಸುತ್ತನೇದಾಗಿ ಪಿಂಕ್ ಕಲರ್ ಸ್ಟೋನ್ ಇದ್ದು ಕೆಳಭಾಗದಲ್ಲಿ ನೀವು ನೋಡ್ಬೋದು ಸೊ ಮುತ್ತಿನ ಬೀಡ್ಸ್ಗಳಿದೆ ವಿತ್ ಇಯರಿಂಗ್ಸ್ ಕೂಡ ಇದೆ. ಹಾಗೆ ನೀವು ಪೆಂಡೆಂಟ್ ಸೈಡಲ್ಲಿ ನೋಡ್ಬೋದು ಸರಗಳ ಮಧ್ಯ ಸೊ ಪಿಕಾಕ್ ಡಿಸೈನ್ ಬಂದಿರುವಂಥದ್ದು ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಸೊ ಈ ಮುತ್ತಿನ ಹಾರಗಳನ್ನು ಒಂದೊಂದೇ ಜ್ಯುವೆಲರಿಗಳನ್ನು ಹಾಕೊಂಡ್ರೆ ಸಾಕು, ಒಂದು ಟ್ರೆಡಿಷ್ನಲ್ ಲುಕ್ಕನ್ನು ಕೊಡುತ್ತೆ. ಹಾಗೆಯೇ ನೋಡ್ಲಿಕ್ಕೂ ಚೆನ್ನಾಗಿ ಕಾಣುತ್ತೆ. ಈಗ ಮುತ್ತಿನ ಹಾರಗಳನ್ನು ಹಾಕೊಂಡವರು ಸ್ಯಾರಿ ಮೇಲೆ ವೇರ್ ಮಾಡಿದಾಗ ನೀವು ಗಮನಿಸ್ಬೋದು ಎಷ್ಟು ಚೆನ್ನಾಗಿ ಕಾಣುತ್ತೆ. ಹಾಗೆ ನೋಡ್ಲಿಕ್ಕೂ ಕೂಡ ಅಷ್ಟೇ ಹೆವಿ ಲುಕ್ಕನ್ನು ಅವರಿಗೆ ಕೊಡತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಸ್ನೇಹಿತರೆ ಈ ಜ್ಯುವೆಲರಿಗಳೆಲ್ಲವೂ ಕೂಡ. ಇಯರಿಂಗ್ಸ್ ಕೂಡ ಇದೆ. ಸೊ ನಿಮಗೆ ಇಷ್ಟ ಆದರೆ ಇಯರಿಂಗ್ಸ್ ಕೂಡ ನೀವು ಪರ್ಚೇಸ್ ಮಾಡ್ಬೋದು, ಅಥವಾ ನಮಗೆ ಸರ ಮಾತ್ರ ಬೇಕು ಅನ್ನೋರು ಡೆಫಿನೆಟ್ಲಿ ಆಗಿ ಲಾಂಗ್ ಹಾರವನ್ನು ಮಾತ್ರ ಪರ್ಚೇಸ್ ಕೂಡ ಮಾಡ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸೊ 4 ಲೇಯರ್ಸಲ್ಲಿರುವಂತಹ ಗುಂಡಿನ ಮಣಿಹಾರ. ಇಲ್ಲಿ ನೋಡಿ ಸ್ನೇಹಿತರೆ, ಫ್ರಂಟಲ್ಲಿ ನಿಮಗೆ 4 ಲೇಯರ್ಸ್ ಬರುತ್ತೆ, ಹಿಂಭಾಗದಲ್ಲಿ 3 ಲೇಯರ್ಸ್ ಬರುತ್ತೆ. ಸೊ ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ಪಿಕಾಕ್ ಡಿಸೈನ್ ಇರುವಂಥದ್ದು ತುಂಬ ಚೆನ್ನಾಗಿದೆ. ಸೊ ಒಂದು ಟ್ರೆಡಿಷ್ನಲ್ ಲುಕ್ ಕೊಡುವಂತಹ ಗುಂಡಿನ ಮಣಿಗಳ ಹಾರ ಅಂತಲೇ ಹೇಳ್ಬೋದು ಈ ಡಿಸೈನ್ಗಳು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸಿಂಪಲ್ ಆಗಿರುವಂತಹ ನೆಕ್ಲೆಸು. ತುಂಬ ಜನ ಕೇಳ್ತಾ ಇದ್ರಿ ಸಿಂಪಲ್ ಆಗಿರುವಂತಹ ನೆಕ್ಲೆಸ್ಗಳನ್ನು ತೋರಿಸಿ ಅಂತ. ಸೊ ಡೆಫಿನೆಟ್ಲಿ ಅಂಥವ್ರಿಗೆ ಈ ಜ್ಯುವೆಲರಿ. ಸೊ ಇದು ನಾವು ಮಕ್ಕಳಿಗೂ ಕೂಡ ವೇರ್ ಮಾಡ್ಬೋದು, ಅಥವಾ ನೀವು ಡ್ರೆಸ್ಗಳ ಜೊತೆಗೂ ಕೂಡ ವೇರ್ ಮಾಡ್ಬೋದು, ಅಥವಾ ಸ್ಯಾರಿ ಜೊತೆಗೆ ಒಂದು ಸಿಂಪಲ್ ಫಂಕ್ಷನ್ಗೆ ಹೋಗುವಾಗ ಕೂಡ ಡೆಫಿನೆಟ್ಲಿ ವೇರ್ ಮಾಡ್ಬೋದು. ಈಗ ಮದುವೆ ಸೀಸನ್ಗಳಂತೂ ತುಂಬ ನಡೀತಾ ಇದೆ, ಡೆಫಿನೆಟ್ಲಿ ನೀವು ಪರ್ಚೇಸ್ ಕೂಡ ಮಾಡ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಗುಂಡಿನ ಮಣಿಹಾರ. ಇದು ಸಿಂಗಲ್ ಲೇಯರಲ್ಲಿರುವಂಥ ಗುಂಡಿನ ಮಣಿಹಾರ ಸ್ನೇಹಿತರೆ. ಸೊ ಇದನ್ನ ನೀವು ಡೈಲಿ ಕೂಡ ವೇರ್ ಮಾಡುವಂಥವ್ರು ವೇರ್ ಮಾಡ್ಬೋದು, ಅಥವಾ ಫಂಕ್ಷನ್ಗಳಿಗೆ ಸಿಂಪಲ್ ಆಗಿ ಚೈನ್ಗಳ ಜೊತೆ ಕೂಡ ವೇರ್ ಮಾಡ್ಬೋದು. ನೋಡಿ, ಇದು ಮಕ್ಕಳಿಗೆ ಕೂಡ ಚೆನ್ನಾಗಿದೆ. ಸೊ ಸಿಂಪಲ್ ಆಗಿರುವಂಥದ್ದು, ಇದು ಒಂಥರ ಲೈಟ್ ವೆಯ್ಟ್ silver ಜ್ಯುವೆಲರಿ ಅಂತಲೇ ಹೇಳ್ಬೋದು. 92.5 ಇರುವಂತಹ silver ಜ್ಯುವೆಲರಿಗಳು ಸ್ನೇಹಿತರೆ, ಈಗ ನಾನು ತೋರಿಸಿರುವ ಪ್ರತಿ ಒಂದು ಜ್ಯುವೆಲರಿಗಳು ಕೂಡ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು 2 ಲೇಯರ್ಸಲ್ಲಿರುವಂತಹ ಗುಂಡಿನ ಮಣಿಹಾರ. ಈ ಗುಂಡಿನ ಮಣಿಹಾರವನ್ನು ನೋಡಿ, ಇದಕ್ಕೆ ಯಾವುದೇ ರೀತಿ ಪೆಂಡೆಂಟ್ ಇಲ್ಲ. ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ಪೆಂಡೆಂಟ್ ಇದೆ. ಈ ಪೆಂಡೆಂಟಲ್ಲೂ ಕೂಡ ನಿಮಗೆ ಸಿಲ್ವರ್ದು ಬಂದ್ಬಿಟ್ಟು ಪಿಕಾಕ್ ಡಿಸೈನ್ ಇರುವಂಥದ್ದು. ಇದು ಯಾವುದೇ ರೀತಿ ನಿಮ್ಗೆ ಕಲರ್ ಹೋಗೋದಿಲ್ಲ ಸ್ನೇಹಿತರೆ. ಕಲರ್ ಹೋಗುತ್ತೆ ಅನ್ನೋ ಭಯ ಬೇಡ, ಖಂಡಿತ ಹೋಗೋದಿಲ್ಲ. ಆ ಥರ ಆದರೆ ನಿಮಗೆ ನೀವು ಜ್ಯುವೆಲರಿ ಶಾಪ್ಗೆ ರಿಟರ್ನ್ ಮಾಡ್ಬೋದು. ಯಾಕೆ ಕಲರ್ ಹೋಯ್ತು ಅಂತ ಅವ್ರು ಚೆಕ್ ಮಾಡ್ತಾರೆ. ಅಥವಾ ನಿಮ್ಗೆ ಒಂದಿಷ್ಟು ವರ್ಷಗಳ ನಂತರ ಕಲರ್ ಹೋಯ್ತು ಅಂದರೆ ರೀಪಾಲಿಶಿಂಗ್ ಕೂಡ ಮಾಡಿಸ್ಕೊಳ್ಬೋದು ನೀವು. ಅಷ್ಟು ಚೆನ್ನಾಗಿದೆ ಈ ಜ್ಯುವೆಲರಿಗಳು.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಒಂದು ಎಳೆಯಲ್ಲಿರುವಂತಹ ಲಾಂಗ್ ಹಾರ. ಇದಕ್ಕೆ ಹವಳದ ಮಣಿಗಳು ಹಾಗೆ ಗ್ರೀನ್ ಬೀಡ್ಸ್ಗಳು ಕೂಡ ಇದೆ. ಸೊ ಪೆಂಡೆಂಟಲ್ಲಿ ಏನು ಕಾಂಬಿನೇಷನ್ ಇದೆ ಅದೇ ಥರ ಕಾಂಬಿನೇಷನ್ ಇರುವಂಥದ್ದು. ಸೊ ಸ್ನೇಹಿತರೆ ನೋಡಿ, ತುಂಬ ಜನ ಈ ಥರ ಲಾಂಗ್ ಹಾರವನ್ನು ಇಷ್ಟಪಡ್ತಾರೆ. ಅಂಥವರು ಡೆಫಿನೆಟ್ಲಿ ಇದನ್ನು ಇಷ್ಟಪಡ್ಬೋದು. ಯಾಕಂದರೆ ಸಿಂಗಲ್ ಆಗಿ ಒಂದೇ ಎಳೆಯಲ್ಲಿರುವಂಥದ್ದು, ಪೆಂಡೆಂಟ್ ಮಾತ್ರ ನಿಮಗೆ ಗ್ರ್ಯಾಂಡ್ ಅನಿಸುತ್ತೆ. ಪೆಂಡೆಂಟಲ್ಲಿ ಏನು ಬೀಡ್ಸ್ಗಳಿದೆ ಅದೇ ಬೀಡ್ಸ್ಗಳು ಲಾಂಗ್ ಹಾರದಲ್ಲೂ ಕೂಡ ಇರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ, ಹಾಗೆ ಎಷ್ಟು ಗ್ರ್ಯಾಂಡಾಗಿ ಕೂಡ ಇದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ, 3 ಲೇಯರ್ಸಲ್ಲಿರುವಂತಹ ಮುತ್ತಿನ ಹಾರ. ಈ ಮುತ್ತಿನ ಹಾರವನ್ನು ನೋಡ್ಬೋದು. ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬಂದು ಕೆಳಭಾಗದಲ್ಲಿ ಚಿಕ್ಕ ಚಿಕ್ಕದಾಗಿರುವಂಥ ಗೋಲ್ಡ್ ಬೀಡ್ಸ್ಗಳಿರುವಂಥದ್ದು. ನಿಮಗೆ ಇಲ್ಲಿ ತುಂಬ ಜನ ಕೇಳ್ತಾ ಇದ್ರಿ, ಕೃಷ್ಣನ ನಾವು ಪೆಂಡೆಂಟ್ ಮಾಡಿಸ್ಕೋಬೋದಾ ಅಂತ. ಡೆಫಿನೆಟ್ಲಿ ಮಾಡಿಸ್ಕೋಬೋದು. ನಿಮಗೆ ಇಷ್ಟವಾದ ಪೆಂಡೆಂಟನ್ನು ನೀವು ಡೆಫಿನೆಟ್ಲಿ ಮಾಡಿಸ್ಕೋಬೋದು. ಇಲ್ಲಿ ನಿಮಗೆ ಪಿಕಾಕ್ ಪೆಂಡೆಂಟ್ ಕೂಡ ಮಾಡಿಸ್ಕೋಬೋದು, ಫ್ಲವರ್ ಪೆಂಡೆಂಟ್ ಕೂಡ ಮಾಡಿಸ್ಕೊಳ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ, ಹಾಗೆ ಟ್ರೆಡಿಷ್ನಲ್ ಲುಕ್ಕನ್ನು ಕೂಡ ಕೊಡುತ್ತೆ. ಸೊ ಈ ಮುತ್ತಿನ ಹಾರಗಳು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಇದನ್ನೊಂದು ಹಾಕೊಂಡ್ರೆ ಸಾಕು, ಕತ್ತು ಪೂರ್ತಿಯಾಗಿ ಕವರ್ ಆದಂಗೆ ಅನ್ಸುತ್ತೆ. ಹಾಗೆ ನೋಡಲಿಕ್ಕೂ ಕೂಡ ಅಷ್ಟೇ ಚೆನ್ನಾಗಿದೆ. ಜ್ಯುವೆಲರಿಗಳಿಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಒಂದು ಸಿಂಪಲ್ ಆಗಿರುವಂತಹ ಒಂದು ಗ್ರ್ಯಾಂಡ್ ಲುಕ್ಕನ್ನು ಕೊಡುವಂತಹ ಮುತ್ತಿನ ಹಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ತುಂಬ ಜನ ಈ ಜ್ಯುವೆಲರಿಗಳನ್ನ ಲೈಕ್ ಮಾಡ್ತಾರೆ. ಜೊತೆಗೆ ಅಷ್ಟೇ ಚೆನ್ನಾಗಿ ಟ್ರೆಡಿಷ್ನಲ್ ಲುಕ್ಕನ್ನು ಕೊಡುವಂಥದ್ದು. ಈಗ ನೀವು ನೋಡ್ಬೋದು, ಎಷ್ಟೋ ಕಾಲದಿಂದ ಮುತ್ತಿನ ಹಾರ ಅನ್ನೋದು ಒಂದು ಫೇಮಸ್ ಅಂತಲೇ ಹೇಳ್ಬೋದು. ಸೊ ಈ ಟ್ರೆಡಿಷ್ನಲ್ ಮಾತ್ರ ಇನ್ನೂ ಕೂಡ ಚೇಂಜ್ ಆಗಿಲ್ಲ. ಜ್ಯುವೆಲರಿಗಳ ಡಿಸೈನ್ ಕೂಡ ಚೇಂಜ್ ಆದರೂ ಈ ಮುತ್ತಿನ ಹಾರ ಮಾತ್ರ ಚೇಂಜ್ ಆಗಿಲ್ಲ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸೊ ಲಾಂಗ್ ಹಾರ. ಇದು ಸಿಂಪಲ್ ಆಗಿರುವಂತಹ ಒಂದು ಲಾಂಗ್ ಹಾರ ಅಂತಲೇ ಹೇಳ್ಬೋದು. ಸೊ ಆ್ಯಂಟಿಕ್ ಜ್ಯುವೆಲರಿಯಲ್ಲಿ ಲಾಂಗ್ ಹಾರವನ್ನು ಮಾಡಿಸ್ಕೊತಾ ಇದ್ದೀರಲ್ವ, ಅದೇ ಥರದಲ್ಲಿ ಬಂದಿರುವಂತಹ ಇದು ಒಂದು ಲಾಂಗ್ ಹಾರ. ಮಧ್ಯದಲ್ಲಿ ಪೆಂಡೆಂಟ್ ಬಂದಿದೆ, ಹಾಗೆ ಕೆಳಗಡೆಯಲ್ಲಿ ಬೀಡ್ಸ್ಗಳು. ಸೊ ನೋಡ್ಬೋದು, 2 ಲೇಯರ್ಸಲ್ಲಿ ಮಧ್ಯ ಮಧ್ಯದಲ್ಲಿ ಫ್ಲವರ್ ಡಿಸೈನ್ ಕೂಡ ಇದೆ. ಚೆನ್ನಾಗಿದೆ. ಇದನ್ನ ಡೈಲಿ ನೀವು ವೇರ್ ಮಾಡೋಕ್ಕೆ ಖಂಡಿತ ಆಗೋಲ್ಲ, ಯಾಕಂದರೆ ಇಷ್ಟು ದೊಡ್ಡ ಜ್ಯುವೆಲರಿಯನ್ನು ಹಾಕೊಂಡು ಡೈಲಿ ಕೂಡ ಇರೋದಕ್ಕಾಗಲ್ಲ. ಫಂಕ್ಷನ್ಗಳಿಗೆ ನೀವು ವೇರ್ ಮಾಡಲಿಕ್ಕೆ ಚೆನ್ನಾಗಿದೆ. ಹಾಗೆ ನೋಡಲಿಕ್ಕೂ ಕೂಡ ತುಂಬ ಹೆವಿ ಲುಕ್ಕನ್ನು ಕೊಡುತ್ತೆ. ಸೇಮ್ ಚಿನ್ನದ ರೀತಿಯಲ್ಲಿ ಇರುತ್ತೆ ಸ್ನೇಹಿತರೆ. ಸೊ ನಾನು ಸ್ಟಾರ್ಟಿಂಗಲ್ಲಿ ವೇರ್ ಮಾಡಿಬಿಟ್ಟು ತೋರಿಸಿದ್ದೀನಿ, ದಯವಿಟ್ಟು ಚೆಕ್ ಮಾಡಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಮುತ್ತಿನ ಚೋಕರ್. ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಇದೆ, ಕೆಳಭಾಗದಲ್ಲಿ ಚಿಕ್ಕ ಚಿಕ್ಕದಾಗಿರುವಂಥ ಮುತ್ತಿನ ಬೀಡ್ಸ್ಗಳು. ನೀವು ನೋಡ್ಬೋದು. ಚೋಕರ್ ಕೂಡ ಈಗ ಒಂದು ಟ್ರೆಡಿಷ್ನಲ್ ಲುಕ್ಕನ್ನು ಕೊಡುವಂಥದ್ದು. ಲಂಗ ದಾವಣಿ ಜೊತೆಗೆ, ಸ್ಯಾರಿಗಳ ಜೊತೆಗೆ, ಹಾಗೆ ನಿಮಗೆ ಬೇಕು ಅಂದರೆ ಡ್ರೆಸ್ಗಳ ಜೊತೆಗೂ ಕೂಡ ವೇರ್ ಮಾಡ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು 2 ಲೇಯರ್ಸಲ್ಲಿರುವಂಥ 92.5 ಇರುವಂತಹ 2 ಎಳೆಯ ಮಾಂಗಲ್ಯ ಚೈನು. ತುಂಬ ಜನ ಕೇಳ್ತಾ ಇದ್ರಿ ಮಾಂಗಲ್ಯ ಚೈನ್ಗಳನ್ನ ತೋರಿಸಿ, ಇದು ನಿಜವಾಗ್ಲೂ ಸಿಲ್ವರ್ದಾ ಅಂತ. ಡೆಫಿನೆಟ್ಲಿ ಇದು 92.5 ಇರುವಂತಹ silver jewellery ಸ್ನೇಹಿತರೆ. ಸೊ ಇದು ಪೂರ್ತಿಯಾಗಿ ಸಿಲ್ವರೇ ಮಾಡಿರುವಂಥದ್ದು. ಮಧ್ಯದಲ್ಲಿ ನಿಮಗೆ ಮಾತ್ರ ಬಂಗಾರದ ಗುಂಡು ಬಂದಿದೆ. ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ಕರಿಮಣಿ ಇರುವಂಥದ್ದು, ಲೆಂತ್ ಕೂಡ ಇದೆ, ನೀವು ನೋಡ್ಬೋದು. ಸೊ ನಿಮಗೆ ಇಷ್ಟವಾದ ಡಿಸೈನ್ನ ನೀವು ಆರ್ಡ್ರ್ ಕೊಟ್ಟು ಕೂಡ ಮಾಡಿಸ್ಕೋಬೋದು. ಪೂರ್ತಿ ಪ್ಲೈನ್ ಬೇಕಂದರೆ ಸಿಗತ್ತೆ, ಅಥವಾ ಒಂದು ಲೇಯರಲ್ಲಿ ಬೇಕು ಅಂದರೂ ಕೂಡ ಸಿಗತ್ತೆ.
2 ಲೇಯರ್ಸಲ್ಲಿ ಡಿಸೈನ್ ಬೇಕಂದ್ರೂ ಕೂಡ ಅವೈಲೇಬಲ್ ಇರುತ್ತೆ ಇಲ್ಲಿ. ಸೊ ಡೆಫಿನೆಟ್ಲಿ ಆಗಿ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನಲ್ಲೂ ಕೂಡ ಮಾಂಗಲ್ಯ ಚೈನ್ ಸಿಗುತ್ತೆ. ಇವತ್ತು ನಾನು ಒಂದು ಮಾಂಗಲ್ಯ ಚೈನ್ನ ವಿಡಿಯೋ ಹಾಕಿದ್ದೀನಿ, ದಯವಿಟ್ಟು ಚೆಕ್ ಮಾಡಿ. ಅದರಲ್ಲಿ ಕಲೆಕ್ಷನ್ಗಳನ್ನು ಕೂಡ ನಿಮಗೆ ತೋರಿಸಿದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸಿಂಗಲ್ ಲೇಯರಲ್ಲಿ ಇರುವಂತಹ ಮಾಂಗಲ್ಯ ಚೈನು. ಇದೆಲ್ಲ ಕೂಡ ಡಿಸೈನ್ ಕೂಡ ಡಿಫ್ರೆಂಟ್ ಆಗಿದೆ. ಹಾಗೆ ಕರಿಮಣಿಗಳು ಸಿಂಗಲ್ ಸಿಂಗಲ್ ಇದೆ. ಸೊ ನಿಮಗೆ ಸಿಂಗಲ್ ಇದೆ ಕರಿಮಣಿ ಅನ್ನೋದಾದ್ರೆ, ಕರಿಮಣಿನೇ ಬೇಡ ಅಂದರೂ ಕೂಡ ಅವೈಲೇಬಲ್ ಇದೆ ಇಲ್ಲಿ. ಸೊ ನಿಮಗೆ ಸಿಂಗಲ್ ಬೇಡ, ನನಗೆ ಕರಿಮಣಿ ಚೈನ್ ಡಬಲ್ ಲೇಯರ್ ಇರಲಿ, ಕರಿಮಣಿ ಬೇಡ ಅಂದರೆ ಅದು ಕೂಡ ಸಿಗುತ್ತೆ. ಸೊ ನೀವು ಯಾವ್ದು ರೀತಿ ಆರ್ಡ್ರ್ ಕೊಡ್ತೀರಾ ಆ ರೀತಿ ಸಿಗುತ್ತೆ. ನಾನು ಇವತ್ತೊಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಆ ವಿಡಿಯೋದಲ್ಲಿ ನಾನು ನಿಮಗೆ ಎಲ್ಲ ರೀತಿಯ ಡಿಸೈನ್ಗಳನ್ನು ಕೂಡ ತೋರಿಸಿದ್ದೀನಿ ಸ್ನೇಹಿತರೆ, ಚೆಕ್ ಮಾಡಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು 3 ಲೇಯರ್ಸಲ್ಲಿರುವಂತಹ ಮುತ್ತು ವಿತ್ ಹವಳ ಇರುವಂತಹ 3 ಲೇಯರ್ ಹಾರ. ಇದು ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು. ಸೊ 3 ನಿಮಗೆ ಲೇಯರ್ಸ್ ಇದೆ. ಹಾಗೆ ಜೊತೆಗೆ ಇದಕ್ಕೆ ಗೋಲ್ಡನ್ ಬೀಡ್ಸ್ ಕೂಡ ಇದೆ, ಮುತ್ತಿನ ಮಣಿಗಳು ಕೂಡ ಇದೆ, ಹವಳದ ಮಣಿಗಳು ಕೂಡ ಇದೆ. ತುಂಬ ಚೆನ್ನಾಗಿ ಕಾಣುತ್ತೆ, ಹಾಗೆ ಒಂದು ಹೆವಿ ಲುಕ್ಕನ್ನು ಕೊಡುತ್ತೆ. ಸೊ ಈಗ ನಿಮಗೆ ಗುಂಡಿನ ಮಣಿ ಹಾರ ಬೇಡ, ಬರೀ ಗೋಲ್ಡಲ್ಲಿದೆ ಅನ್ನೋರು ಈ ಥರ ಹಾರಗಳನ್ನು ಕೂಡ ಮಾಡಿಸ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ಹಾಗೆ ಎಷ್ಟು ಲುಕ್ಕಾಗಿದೆ ಅಂತ ಹೇಳ್ಬಿಟ್ಟು ನೋಡಲಿಕ್ಕೂ ಚೆನ್ನಾಗಿರುತ್ತೆ. ಹಾಗೆ ವೇರ್ ಮಾಡಿದಾಗ ತುಂಬ ಒಂದು ಟ್ರೆಡಿಷ್ನಲ್ ಆಗಿರುವಂತಹ ಒಂದು ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಜ್ಯುವೆಲರಿಗಳೆಲ್ಲವೂ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ. ಇಷ್ಟು ತೋರಿಸ್ತಾ ಇರುವಂಥದ್ದು ನಾನು ಇಲ್ಲಿ 600 ರುಪೀಸಲ್ಲಿರುವಂಥ ಗೋಲ್ಡ್ ಕವರಿಂಗ್ ಆಗಿರುವಂಥ ಮಾಂಗಲ್ಯ ಚೈನು ಸ್ನೇಹಿತರೆ. ಸೊ ಇದು ಗೋಲ್ಡ್ ಕವರಿಂಗ್ ಆಗಿದೆ. ಸೊ ಇದು ನಿಮಗೆ 600 ರುಪೀಸಲ್ಲಿ ಸಿಗತ್ತೆ. ನೋಡಿ ಚೆನ್ನಾಗಿದೆ. ನಿಮಗೆ 2 ಲೇಯರ್ಸಲ್ಲಿ ಇರುವಂಥದ್ದು. ಬರೀ ಕರಿಮಣಿ ಬೇಕು ಅನ್ನೋರು ಡೆಫಿನೆಟ್ಲಿ ಆಗಿ ಡೈಲಿ ವೇರ್ಗೆ ಈ ಥರ ಮಾಂಗಲ್ಯ ಚೈನ್ಗಳನ್ನು ಕೂಡ ಯೂಸ್ ಮಾಡ್ಬೋದು. ತುಂಬ ಜನ ಕೇಳಿದ್ರಿ, ಹಾಗಾಗಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಚಾಂದಿಲಿ ಓಲೆ. ಸೊ ಇದು 92.5 ಇರುವಂತಹ silver jewellery. ಸೊ ನೋಡಿ ಸ್ನೇಹಿತರೆ, ಇದೊಂದು ಟ್ರೆಂಡ್ಲಿ ಆಗಿರುವಂತಹ ಒಂದು ಚಾಂದಿಲಿ ಓಲೆ ಅಂತಲೇ ಹೇಳ್ಬೋದು. ಈಗ ಎಲ್ಲರ ಹತ್ರನೂ ಕೂಡ silver ಜ್ಯುವೆಲರಿಯಲ್ಲಿ ಇರುವಂತಹ ಚಾಂದಿಲಿ ಓಲೆ ಇರುತ್ತೆ ಅಂತಲ್ಲ. ಸೊ ಬಟ್ ಇಲ್ಲಿ ನೀವು ನೋಡ್ಬೋದು, ಈಗ ಯಾರ ಹತ್ರ ನೋಡಿ ಚಾಂದಿಲಿ ಓಲೆ ಒಂದು ಟ್ರೆಂಡಿಂಗ್ ಜ್ಯುವೆಲರಿ ಅಂತಲೇ ಹೇಳ್ಬೋದು. ಡೆಫಿನೆಟ್ಲಿ ಇದನ್ನು ನೀವು ಪರ್ಚೇಸ್ ಮಾಡ್ಬೋದು. ಸೊ ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ನಾನು ಕಿವಿಯ ಓಲೆಯನ್ನು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಈ ಕಿವಿಯ ಓಲೆಯಲ್ಲಿ ನಿಮಗೆ ಸುತ್ತನೇದಾಗಿ ಗೋಲ್ಡ್ ಕಲರ್ ಬಂದು ಮಧ್ಯದಲ್ಲಿ ಮಾತ್ರ ಪಿಂಕ್ ಕಲರ್ ಬಂದಿದೆ. ಎಷ್ಟು ಚೆನ್ನಾಗಿದೆ, ಹಾಗೆ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ ಹೇಳಿ. ಸೊ ಈಗ ಇದುವರೆಗೂ ನಾನು ತೋರಿಸಿರುವಂಥ ಪ್ರತಿಯೊಂದು ಜ್ಯುವೆಲರಿಗಳು ಕೂಡ 92.5 ಇರುವಂಥ silver ಜ್ಯುವೆಲರಿಗಳು ಸ್ನೇಹಿತರೆ. ಸೊ ಇದು ನಿಮಗೆ ಕಲರ್ ಹೋಗುವಂಥದ್ದಾಗಲಿ ಅಥವಾ ಚೈನ್ ಕಟ್ ಆಗುವಂಥದ್ದಾಗಲಿ ಯಾವುದೇ ರೀತಿ ಆಗೋದಿಲ್ಲ. ನಿಮಗೆ ಇಷ್ಟವಾದ ಡಿಸೈನ್ನ ನೀವು ಆರ್ಡ್ರ್ ಕೊಟ್ಟು ಕೂಡ ಮಾಡಿಸ್ಕೋಬೋದು. ಇವತ್ತಿನ ಡಿಸೈನ್ಗಳು ಯಾವ ರೀತಿ ಇದೆ ಅಂತ ಐ ಹೋಪ್ಲಿ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.